ಶ್ರೀ ಕ್ಷೇತ್ರ ಕೋನನ ಕುಂಟಲುನಲ್ಲಿ ನಡೆದ ಪ್ರತಿಭಾ ಪುರಸ್ಕಾರ ಹಾಗೂ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಕೋನನ ಕುಂಟ್ಲು ಕ್ಷೇತ್ರದಲ್ಲಿ ಶ್ರೀ ಯೋಗೀಶ್ವರ ಯಜ್ಞಾವಲ್ಕ ಯುವಕ ಸಂಘದಿಂದ ಐದನೇ ವರ್ಷದ ಶ್ರೀ ಸುರೇಶ್ವರಾಚಾರ್ಯರ ಜಯಂತ್ಯೋತ್ಸವ ಹಾಗೂ ವಿಪ್ರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಲೇಖನಿ ಸಾಮಗ್ರಿಗಳನ್ನು ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬಹಳ ವಿಜೃಂಭಣೆಯಿಂದ ನಡೆದ ಈ ಕಾರ್ಯಕ್ರಮದಲ್ಲಿ ವಿದ್ಯಾ ವಾಚಸ್ಪತಿ ಶ್ರೀ ಡಾಕ್ಟರ್ ಅರಳು ಮಲ್ಲಿಗೆ ಪಾರ್ಥಸಾರಥಿ ಯಜ್ಞಾವಲ್ಕ್ಯ ಟ್ರಸ್ಟ್ನ ಅಧ್ಯಕ್ಷರಾದ ಎಸ್ ನಾಗರಾಜ್, ಬೆಂಗಳೂರಿನ ಚಾಮರಾಜಪೇಟೆಯ ಯಜ್ಞಾವಲ್ಕ ಟ್ರಸ್ಟ್ ಅಧ್ಯಕ್ಷರಾದ ವೈವಿ ವೇಣುಗೋಪಾಲ್, ಕಾರ್ಯದರ್ಶಿ ಎಲ್ ಪುರುಷೋತ್ತಮ, ಖಜಾಂಚಿ ವೆಂಕಟೇಶ್, ಎಸ್ ಗೋಪಾಲಕೃಷ್ಣ, ವೈ ನರಸಿಂಹ ಪ್ರಸಾದ್, ಯುವಕ ಸಂಘದ ಅಧ್ಯಕ್ಷ ಸಿಎನ್ ರಾಜಶೇಖರ್, ಸಿಎನ್ ಮಂಜುಳಾ ಸೇರಿದಂತೆ ರಾಜ್ಯ ಹಾಗೂ ಜಿಲ್ಲಾ ಮತ್ತು ತಾಲೂಕಿನ ಬ್ರಾಹ್ಮಣ ಸಮಾಜದ ಮುಖಂಡರು, ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಭಜನಾ ಮಂಡಳಿಗಳಿಂದ ಹಲವು ಭಕ್ತಿಪೂರ್ವಕ ಕಾರ್ಯಕ್ರಮ ಹಾಗೂ ವಿವಿಧ ರೀತಿಯ ಧಾರ್ಮಿಕ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು.
ಕ್ಯಾಮ್ರಾ ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.